ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಇವತ್ತು ಒಂದು ಹೂವಿನ ಬಗ್ಗೆ ನಿಮಗೆ ಕಿರುಪರಿಚಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದು ಮೊಟ್ಟ ಮೊದಲ ಬಾರಿಗೆ ಈ ಹೂವನ್ನ ನೋಡಿದ್ದು. ತುಂಬ ಚೆನ್ನಾಗಿದೆ. ನನಗೆ ಇದು ಫೋಟೋ ಆಗಿ ಸಿಕ್ಕಿತ್ತು, ಅದನ್ನು ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಹಾಗೆಯೇ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡಿದ್ರೆ ಇದು ಎಲ್ಲಿ ಬೆಳೆಯುತ್ತೆ, ಹೇಗಿದೆ ಅಂತಲೂ ತಿಳಿಸ್ಕೊಡ್ತೀನಿ. ತುಂಬ ಚೆನ್ನಾಗಿದೆ, ಅಪರೂಪವಾದ ಹೂವು. ನನಗೆ ಇದನ್ನು ನೋಡಿದ ತಕ್ಷಣ ಹಾಕಬೇಕು ಯೂಟ್ಯೂಬಲ್ಲಿ ಅಂತ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ವಿಡಿಯೋ ಆಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಹಾಕ್ತಾನೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ವಿಡಿಯೋ ಮುಂದೆ ಇದ್ರದ್ದು ಫೋಟೋಸು ಬರ್ತಾ ಹೋಗುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕನ್ನ ಫ್ರೆಶ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ಹಾಗೆಯೇ ನಾನು ವಿಡಿಯೋ ಹಾಕಿದ ತಕ್ಷಣ ಬಂದು ತಲುಪೋದ್ರಿಂದ ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಅರ್ಧಕ್ಕೆ ದಯವಿಟ್ಟು ನಿಲ್ಲಿಸಬೇಡಿ. ಹಾಗೆ ನನಗೆ ಸಪೋರ್ಟ್ ಮಾಡಿ. ಈವರೆಗೆ ಹೇಗೆ ಸಪೋರ್ಟ್ ಮಾಡಿದ್ದೀರಾ ಅದೇ ರೀತಿ ನನಗೆ ಇನ್ನು ಮುಂದೆನೂ ಸಪೋರ್ಟ್ ಮಾಡಿ. ಹೊಸಬ್ರು ಬೆಳಿಬೇಕು ಅಂದರೆ ನಿಮ್ಮಂಥವರ ಸಪೋರ್ಟ್ ಬೇಕು. ನನ್ನ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನು ಆ ಹೂವಿನ ಬಗ್ಗೆ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಅಪರೂಪದ ಹೂವು, ಈ ಹೂವಿನ ಹೆಸರು ಸಹ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಬನ್ನಿ ಈ ಹೂವನ್ನ ನೋಡ್ತಾ ಈ ವಿಡಿಯೋನ ಮುಂದುವರ್ಸೋಣ.
ಜಗತ್ತಿನಲ್ಲಿ ಹೂಗಳ ರಾಶಿಗಳಿವೆ. ಒಂದಲ್ಲ ಎರಡಲ್ಲ, ಲೆಕ್ಕಕ್ಕೆ ಸಿಗದಷ್ಟು ಹೂಗಳಿವೆ. ಹೂಗಳಲ್ಲಿ ತುಂಬ ವಿಧಗಳಿದೆ. ಅದರಲ್ಲಿ ಮಲ್ಲಿಗೆ, ಸಂಪಿಗೆ, ಸೇವಂತಿಗೆ, ಸುಗಂಧರಾಜ, ಕನಕಾಂಬರ, ಕೆಂಡ ಸಂಪಿಗೆ, ತಾವರೆ, ಚೆಂಡು ಹೂವು, ದಾಸವಾಳ, ಕಣಗಲೆ, ಗುಲಾಬಿ, ಸೂರ್ಯಕಾಂತಿ, ಪಾರಿಜಾತ, ತುಂಬೆ, ಸೇವಂತಿಗೆ ಸೇರಿದಂತೆ ಮುಂತಾದ ಹೂಗಳು ನಮ್ಮೆಲ್ಲರಿಗೂ ಚಿರಪರಿಚಿತವಾಗಿರುತ್ತವೆ. ಪ್ರತಿ ಹೂವಿಗೂ ಅದರದ್ದೇ ಆದ ಒಂದು ವಿಶೇಷತೆ ಇರುತ್ತೆ. ಆ ಎಲ್ಲ ಹೂಗಳಿಗೂ ಮೀರಿದಂತಹ ವಿಶೇಷತೆ ಈ ಹೂವಿನಲ್ಲಿ ಇದೆ. ವಿಭಿನ್ನತೆಯೂ ಇದೆ, ಹೂಗಳು ಕೂಡ ಇದೆ. ಇದೇ ಸಾಲಿನಲ್ಲಿ ಈ ಹೂವು ಒಂದು ವಿಶೇಷವಾಗಿ ಸೇರುತ್ತದೆ. ಜಗತ್ತಿನ ಇತ್ತೀಚಿನ ದಿನಗಳಲ್ಲಿ ಮೂಲೆ ಮೂಲೆಯಲ್ಲಿ ಯಾವುದೇ ಹೂವು ಹಣ್ಣು ಬೆಳೆದಾಗ ಅದು ಜಾಲತಾಣ ತಾಣಗಳಲ್ಲಿ ವೇಗವಾಗಿ ಹರಡುತ್ತದೆ. ನಮಗೆ ಗೊತ್ತಿಲ್ಲದೆ ಹಾಗೂ ವಿಚಿತ್ರ ಅನಿಸುವ ಅದೆಷ್ಟೋ ಮಾಹಿತಿಗಳು ಇಲ್ಲಿ ರೋಚಕವಾಗಿರುತ್ತವೆ. ಸದ್ಯ ಈ ಹೂವು ಕೂಡ ಒಂದೇ ಹಾದಿಯಲ್ಲಿದೆ. ತೀರ ವಿಚಿತ್ರ ಅನಿಸಿದರೂ ಇದೇ ಸತ್ಯ. ಈ ಹೂವಿನ ಹೆಸರು ಅಸ್ಥಿಪಂಜರ ಹೂವು ಎಂದೇ ಗುರುತಿಸಿಕೊಂಡಿರುತ್ತೇವೆ. ಈ ಹೂವಿನ ಹೆಸರು ಮತ್ತೊಮ್ಮೆ ಅಸ್ಥಿಪಂಜರ.
ಈ ಹೂವು ಮಳೆ ಹಾನಿ ಬಿದ್ದರೆ ಸಾಕು ಬಣ್ಣವನ್ನೇ ಬದಲಾಯಿಸುತ್ತೆ. ತುಂಬ ಚೆನ್ನಾಗಿದೆ. ಸಣ್ಣ ಹೂವಿನಂತೆ ಕಾಣಿಸುವ ಅಸ್ಥಿಪಂಜರ ಹೂವು ತೆಳುವಿನ ಬಿಳಿ ದಳಗಳಿಂದ ಕೂಡಿರುತ್ತದೆ. ವರ್ಷವಿಡೀ ಅರಳುವ ಈ ಹೂಗಳು ಮಲ್ ಮಳೆಗಾಲ ಬಂದರೆ ಸಾಕು ಪೂರ್ಣವಾಗಿ ಪಾರದರ್ಶಕವಾಗಿಬಿಡುತ್ತೆ. ಥೇಟ್ ಗಾಜಿನ ಬಾಗಿಲಿನಂತೆ ಅದರ ಎಲೆಗಳು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಬಿದ್ದ ಅದ್ರ ಮೇಲೆ ನೀರಿನ ಹನಿ ಬಿದ್ದರೆ ಸಾಕು, ತಕ್ಷಣವೇ ಈ ಹೂವು ಅದರ ವಿಶೇಷತೆಯನ್ನು ಪ್ರದರ್ಶಿಸುತ್ತದೆ. ಅದೇ ಮಳೆ ನಿಂತು ಹೋದ ಮೇಲೆ ಈ ಹೂವು ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಇದು ನೋಡಿದ್ರೆ ನಮಗೆ ಅಚ್ಚರಿ ಅನಿಸುವ ಹೂವು. ಇದು ನೋಡಲಿಕ್ಕೆ ಅಚ್ಚರಿಯನ್ನೇ ಮೂಡಿಸುತ್ತದೆ. ಇದು ಅಸ್ಥಿಪಂಜರ ಹೂವು ಎಂದೇ ಖ್ಯಾತಿಯಾಗಿದೆ. ಈ ಹೂವು ತುಂಬ ಅಂದರೆ ತುಂಬ ವಿಶೇಷವಾಗಿದೆ, ತುಂಬಾ ಚೆನ್ನಾಗಿದೆ. ಇದನ್ನು ನನಗೆ ತುಂಬ ಇಂಟ್ರೆಸ್ಟಿಯಾಗಿಯೂ ಆಯಿತು ಇದನ್ನು ನನಗೆ ನೋಡೋದಕ್ಕೆ. ನಾವು ಕೆಲವೊಂದು ಹೂಗಳನ್ನು ಇಲ್ಲಿ ನೋಡಿರ್ತೀವಿ ಬೇಕಾದಷ್ಟು, ಅಂದರೆ ಮಲ್ಲಿಗೆನೇ ಮಲ್ಲಿಗೆ ಅದರದ್ದೇ ಆದಂತಹ ಬಣ್ಣವನ್ನು ಕೊಡುತ್ತೆ. ಕನಕಾಂಬರ ಅದು ಸಹ, ಸಂಪಿಗೆ. ಮತ್ತು ಏನಂದರೆ ಅದು ಯಾವ ಟೈಮಲ್ಲಿ ಅರಳಬೇಕು ಆ ಟೈಮಲ್ಲಿ ಅರಳುತ್ತೆ. ಕೆಲವೊಂದು ಹೂಗಳು ಇಂಥ ಟೈಮಲ್ಲಿ ಇರಲ್ಲ ಅಂತ ಹೇಳ್ತಾರೆ, ಹೌದು. ಅದೇ ರೀತಿ ಈ ಹೂವು ಹಾಗಲ್ಲ, ವರ್ಷದ ಪ್ರತಿದಿನವೂ ಅರಳುತ್ತೆ. ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇದು ಯೂಸ್ಫುಲ್ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಮಕ್ಕಳಿಗೂ ಗೊತ್ತಿರಬೇಕು, ದೊಡ್ಡೋರಿಗೂ ಗೊತ್ತಿರಬೇಕು ಈ ರೀತಿಯ ಒಂದು ಹೂವು ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ನೋಡಿ. ಇದು ಎರಡು ಟೈಪು ಇದೆ. ಫಸ್ಟು ಈ ಥರ ಇರೋದು ಮಳೆ ಹನಿ ಬಿದ್ದ ತಕ್ಷಣ ಈ ಥರ ಬಿಳಿ ಬಣ್ಣಕ್ಕೆ ತಿರುಗುತ್ತೆ. ಮಳೆ ಹೋದಾಗ ಈ ಥರ ಗಾಜಿನ ಬಣ್ಣದಲ್ಲಿರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಹೂವು ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ. ಇದ್ರದ್ದು ಫೋಟೋ ಸಿಕ್ಕಿದ್ದು ನನಗೆ ಇಷ್ಟೇ, ಜಾಸ್ತಿ ಸಿಕ್ಕಿದರೆ ಇದ್ರ ಬಗ್ಗೆ ಪೂರ್ತಿಯಾಗಿ ಮಾಹಿತಿಯನ್ನು ಕೊಡ್ತಾ ಇದ್ದೆ. ಹಾಗೆಯೇ ಈ ಹೂವು ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ ಅಂತ ಹೇಳಿದ್ನಲ್ವಾ. ಈ ಅಸ್ಥಿ ಪಂಜರ ಹೂಗಳು ಜಪಾನ್ನ ಶೀತ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮತ್ತೊಮ್ಮೆ, ಅಸ್ಥಿ ಪಂಜರ ಹೂಗಳು ಜಪಾನ್ನ ಶೀತ ಪ್ರದೇಶದಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಕಾಡುಗಳಲ್ಲಿನ ಇಳಿಜಾರು ಸ್ಥಳದಲ್ಲಿ ಈ ಹೂಗಳು ಬೆಳೆದು ಬೆಳೆದು ನಿಂತಿರುತ್ತೆ. ಅಂದರೆ ಕಾಡುಗಳ ಇಳಿಜಾರು ಪ್ರದೇಶದಲ್ಲಿ ಈ ಹೂಗಳು ಬೆಳೆದು ನಿಂತಿರುತ್ತೆ. ಹಾಗೆಯೇ ಇದು ಜಪಾನ್ನಲ್ಲಿ ಇರುತ್ತೆ, ನಮ್ಮ ದೇಶದ್ದೇನಲ್ಲ, ಇದು ಜಪಾನ್ ದೇಶದ್ದು. ಆದರೆ ಈ ಹೂವು ತುಂಬ ಚೆನ್ನಾಗಿದೆ, ವಿಶೇಷವಾಗಿದೆ. ನನಗೆ ತಿಳಿದ ಮಟ್ಟಿಗೆ ನಾನು ಇದು ಪ್ರ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀನಿ. ನಿಮಗೆ ಈ ಹೂವಿನ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನೋಡಿ.
ಹಾಗೆಯೇ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವೀಡಿಯೋಗಳು ನಿಮಗೆ ಆದಷ್ಟು ಬೇಗ ತನ್ ಬಂದು ತಲುಪುತ್ತೆ. ನೋಡಿ, ಈ ಹೂವು ತುಂಬಾ ವಿಶೇಷವಾಗಿದೆ, ತುಂಬ ಚೆನ್ನಾಗಿದೆ. ಇಂಥ ಮಾಹಿತಿಗೆ ಮತ್ತೊಮ್ಮೆ ಬರ್ತೀನಿ. ಓಕೆ, ಬಾಯ್.